ನಮಸ್ತೆ ಬಲಿಷ್ಠ ಭವ್ಯ ಭಾರತ ಬಂಧುಗಳಿಗೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ವಿಶೇಷವಾದಂಥ ಒಂದು ವಾಸ್ತು ಟಿಪ್ಸು ಏನು ಅಂತಂದಾಗ, ಯಾರಿಗೆಲ್ಲ ನಗುವಂಥ ಮಗುವನ್ನ ನೋಡಿದಾಗ ಸಂತೋಷ ಆಗಲ್ಲ ಹೇಳಿ ನೋಡೋಣ. ಪ್ರತಿಯೊಬ್ಬರಿಗೂ ಕೂಡ ನಗುವಂಥ ಮಗುವಿನ ಚಿತ್ರವನ್ನು ನೋಡೋದಾಗ್ಲಿ ಅಥವಾ ಮಗುವನ್ನ ನೋಡೋದಾಗ್ಲಿ ಅಥವಾ ಒಂದು ವಿಡಿಯೋ ನೋಡೋದಾಗ್ಲಿ ನೋಡಿದಾಗ ಸಂತೋಷ ಖಂಡಿತವಲ್ಲೂ ಆಗುತ್ತೆ. ಯಾಕೆ ಅಂತಂತಂದ್ರೆ ಆ ನಗುವಂತ ಮಗುವಿನ ಮನಸ್ಸಲ್ಲಿ ದೇವರಿರ್ತಾನೆ ಅಂತಂದು ನಮ್ಮೆಲ್ಲರ ಭಾವನೆ ಅಲ್ವಾ? ನಾನು ಕೂಡ ನೋಡ್ಬಿಟ್ಟಿದ್ದೀನಿ, ಬೇಕಾದಷ್ಟು ಸಲ ನೋಡ್ಬಿಟ್ಟಿದ್ದೀನಿ. ನನ್ನ ರೀಸೆಂಟ್ಲಿ ನನ್ನ ತಂಗಿ ಮಕ್ಕಳು ಇಬ್ರು ಕೂಡ ಒಂದೊಂದು ಹೆಣ್ಮಗುನ ಎತ್ಕೊಂಡಿದ್ದಾರೆ. ಆ ನಿಜವಾಗ್ಲೂ ಆ ಮಕ್ಕಳ ಮುಖ ನೋಡ್ತಾ ಇದ್ರೆ, ಆ ಮಕ್ಕಳು ನಗ್ತಾರ ಅಂತ ನೋಡಿದ್ರೆ ನಮಗೆ ಎಂಥ ದುಃಖ ದುಗುಡ ದುಮ್ಮಾನ ಇದ್ರು ಕೂಡ ಹೊಟ್ಟೋಗ್ಬಿಡುತ್ತೆ, ಕ್ಷಣಾರ್ಧದಲ್ಲಿ ಹೋಗ್ಬಿಡುತ್ತೆ. ನೀವು ಎಂಥ ದುಃಖದಲ್ಲಾದ್ರೂ ಬನ್ನಿ, ಎಂಥ ಕಷ್ಟದಲ್ಲಾದ್ರೂ ಬನ್ನಿ, ಎಂಥ ನಷ್ಟದಲ್ಲಾದ್ರೂ ಇರಲಿ, ಮನಸ್ಸು ನಿಮ್ಮ ಮನಸ್ಥಿತಿ ಅಲ್ಲೋಲ ಕಲ್ಲೋಲವಾಗಿರಲಿ, ಆ ನಗ್ತಾರಂತ ಮಗು ಆ 1 ವರ್ಷ 2 ವರ್ಷ ಇರುತ್ತಲ್ಲ, 1 ವರ್ಷ 2 ವರ್ಷದಲ್ಲಿ ಇರುತ್ತಲ್ಲ ಮಕ್ಕಳುಗಳು, ಆ ನಿಷ್ಕಲ್ಮಶವಾದಂಥ ಆ ನಗು ಇರುತ್ತಲ್ಲ, ಆ ನಗು ನೋಡ್ತಾ ಇದ್ದಂಗೆ ನಮ್ಗೆ ನಿಜವಾಗ್ಲೂ ಎಂಥ ದುಃಖ ದುಗುಡ ಪಕ್ಕ ಕೂಡ ಆಗ್ಬಿಡ್ತದೆ. ಆ ಮಗು ಮುಖ ನೋಡ್ತಿದ್ದಂಗೆ, ನಗ್ತಾರಂತ ಮಗು ಮುಖ ನೋಡ್ತಿದ್ದಂಗೆ ಏನಾಗ್ಬಿಡುತ್ತೆ, ನಮಗೂ ಕೂಡ ನಗು ಬರುತ್ತೆ. ಯಾಕಂದ್ರೆ ಆ ಮಗುವಲ್ಲಿ ಭಗವಂತ ಇದ್ದಾನೆ ಅಂತ ಅನ್ನೋದು ನಮ್ಮ ನಂಬಿಕೆ ಖಂಡಿತವಾಗ್ಲೂ ಇರ್ತಾನೆ. ಯಾಕಂದ್ರೆ ಆ ಮಗುಗೆ ನಿಷ್ಕಲ್ಮಶವಾಗಿ ನಗುತ್ತೆ. ಸೊ ಆ ರೀತಿಯಾದಂಥ ನಗುವಂತಹ ಮಗುವಿನ, ನಿಮ್ಮದೇ ಮಗುವಿನ ಚಿತ್ರ ಇತ್ತು ಅಂತಂದ್ರೆ, ಅಥವಾ ಫೋಟೋ ಇತ್ತು ಅಂತಂದ್ರೆ, ದಯವಿಟ್ಟು ಮನೆಯ ನಿಮ್ಮ ರೂಮಲ್ಲಾದರೂ ಸರಿ, ಹಾಲಲ್ಲಾದರೂ ಸರಿ, ಡೈನಿಂಗ್ ಹಾಲಲ್ಲಾದರೂ ಸರಿ, ಎಲ್ಲಾದರೂ ಸರಿ ಹಾಕೊಳ್ಳಿ. ಇಲ್ವಾ ಮಗು ಇಲ್ವಾ, ನಗುತ್ತಾ ಇರೋಂಥ ಮಗುವಿನ ಬೇಕಾದಷ್ಟು ಫೋಟೋಗಳು ಸಿಗುತ್ತೆ ಬಿಡಿ. ಒಂದು ಕಾಲಕ್ಕಾದ್ರೂ ಹೋಗ್ಬೇಕಾಯ್ತು, ಎಲ್ಲೆಲ್ಲೋ ಹುಡುಕ್ಬೇಕಾಯ್ತು. ಇವತ್ತಂತದ್ದು ಗೂಗಲಲ್ಲಿ ಹೋಯ್ತು ಅಂತಂದ್ರೆ ನಿಮಗೆ ಇಷ್ಟ ಆಗುವಂಥ ರೀತಿಯಲ್ಲಿ ನಗುವಂತಹ ಮಗುವಿನ ಚಿತ್ರಗಳು ಅನೇಕ ಸಿಗ್ತವೆ. ಅದ್ರಲ್ಲಿ ಯಾವ್ದಾದ್ರು ಒಂದು ತಗೊಂಬಂದು ಒಂದು ಫ್ರೇಮ್ ಮಾಡಿ, ಫೋಟೋ ಮಾಡಿ, ಮನೆಯ ಯಾವ್ದಾದ್ರು ಒಂದು ಭಾಗದಲ್ಲಿ ಹಾಕಿ ದಿನ ನೋಡ್ತಾರೆ. ಆ ಮಗುವಲ್ಲಿ ಆ ಭಗವಂತನನ್ನು ನೋಡ್ಬೋದು. ನೋಡ್ತಾ ಇದ್ರೆ ಏನಾಗುತ್ತೆ, ನಗು ಬರುತ್ತೆ ನಮಗೆ ಅಲ್ವಾ, ಮಂದಹಾಸ ಬರುತ್ತೆ ನಮಗೆ, ಖುಷಿ ಆಗುತ್ತೆ. ಅದು ನಗುವಂತ ಮಗು ನೋಡ್ಬಿಟ್ಟು ಯಾವನಾದ್ರೂ ಕಿರ್ಚೋದು ಅರ್ಚೋದು ಪರ್ಚೋದು ಮಾಡಿದ್ರೆ ನಿಜವಾಗ್ಲೂ ಅವನು ಹುಚ್ಚಾನೆ. ಅವನು ಎಂಥ ಕಷ್ಟದಲ್ಲಿದ್ರು ಕೂಡ, ಎಂಥ ಮನಸ್ಥಿತಿ ಇದ್ರು ಕೂಡ, ಎಂಥ ದುಸ್ಥಿತಿ ಇದ್ರು ಕೂಡ ನಗುವಂತ ಮಗುವನ್ನ ನೋಡ್ತಾ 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 ಎಲ್ಲವನ್ನ ಮರೆಯುವಂತ ಶಕ್ತಿ ಸಾಮರ್ಥ್ಯ ಆ ನಗುವಲ್ಲಿರ್ತದೆ. ಹಾಗಾಗಿ ಯಾರು ಸದಾ ಮಂದಸ್ಮಿತರಾಗಿ ನಗುನಗುತ್ತಾ ಸಂತೋಷವಾಗಿ ಯಾವ ಮನೇಲಿ ಇರ್ತಾರೋ ಆ ಮನೆಯಲ್ಲಿ ಸಂತೋಷ ಅನ್ನೋಂಥದ್ದು ಮತ್ತಷ್ಟು ಮಗದಷ್ಟು ಬರ್ತಾನೆ ಇರುತ್ತೆ ಅದು.
ಹಾಗಾಗಿ ಹೇಳ್ತಾ ಇರ್ತಾರಲ್ಲ, ಯಾರು ನಗ್ತಾ ಇರ್ತಾನೋ ಅವನ ಜೀವನದಲ್ಲಿ ನಗ್ತಾನೆ ಇರ್ತಾನೆ. ನಗೋನು ಏಳ್ಗೆಯನ್ನ ಕಾಣ್ತಾನೆ, ಅಳೋನು ಬೀಳೋದನ್ನ ನೋಡ್ತಾನೆ, ಬೀಳ್ತಾನೆ ಇರ್ತಾನೆ. ನಗೋನು ಮೇಲ್ ಬರ್ತಾನೆ ಇರ್ತಾನೆ, ಅಳೋನು ಕೆಳಗೆ ಅಂತರಾಳಕ್ಕೆ ಪಾತಾಳಕ್ಕೆ ಹೋಗ್ತಾನೆ ಇರ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಈ ನಗುವ ಮಗುವಿನ ಚಿತ್ರವನ್ನ ಮನೆಯ ನಿಮ್ಮ ರೂಮಲ್ಲಾದ್ರೂ ಸರಿ, ಹಾಲಲ್ಲಾದ್ರೂ ಸರಿ, ಡೈನಿಂಗ್ ಹಾಲಲ್ಲಾದ್ರೂ ಸರಿ, ದಯವಿಟ್ಟು ಇಟ್ಕೊಳ್ಳಿ. ಹೋದಾಗ ಬಂದಾಗ ಅದನ್ನ ನೋಡ್ತಾರೆ, ಖುಷಿ ಆಗುತ್ತೆ. ಯಾವಾಗ ಮನಸ್ಸು ಖುಷಿ ಆಗುತ್ತೋ ಪ್ರಸನ್ನವಾಗ್ತದೆ. ಪ್ರಸನ್ನವಾದಂಥ ಮನಸ್ಸು ಪ್ರಬಲವಾಗುತ್ತೆ, ಪ್ರಬಲವಾದಂಥ ಮನಸ್ಸು ಸಬಲವಾಗುತ್ತೆ, ಸಬಲವಾದಂಥ ಮನಸ್ಸು ಸಕಲವನ್ನು ಸಿದ್ಧಿಸುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಮನಸ್ಸಿಗೆ ಬರುವ ದುಃಖ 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 ದುಗುಡ ದುಮ್ಮಾನಗಳನ್ನ ಹೋಗ್ಲಾಡಿಸುವಂಥ ಶಕ್ತಿ ಆ ನಗುವ ಮಗುವಿನ ಮುಖದಲ್ಲಿರುತ್ತೆ. ಹಾಗಾಗಿ ಅದನ್ನ ಮನೆ ಯಾವುದೋ ಒಂದು ಭಾಗದಲ್ಲಿ ಇಟ್ಕೊಳ್ಳಿ. ಇದು ಅತ್ಯುತ್ತಮವಾದಂಥ ಒಂದು ವಾಸ್ತು ಟಿಪ್ಸ್ ಅಂತ ಹೇಳ್ತೀನಿ. ಯಾಕೆ ತಾನೇ ಇಷ್ಟ ಇಲ್ಲ ನಗುವಂಥ ಮಗುವಿನ ಒಂದು ಫೋಟೋ ಇಟ್ಕೊಳ್ಳೋಕೆ? ಮೊಬೈಲಲ್ಲಿ ಕೂಡ ಇಟ್ಕೊಳ್ತಾರೆ, ಮಾಡ್ತಾರೆ. ಈಗ ಎಷ್ಟೋ ಜನ ಬರ್ತಾರಲ್ಲ ನನಗೆ ಮಗು ಆಗ್ತಿಲ್ಲ ಗುರುಗಳೇ ಅದು ಇದು ಅಂತಂದಾಗ ಅವ್ರಿಗೆ ಈ ಒಂದು ರೆಮಿಡಿಯನ್ನು ಕೊಡಬೇಕಾದಾಗ ಇದನ್ನು ಕೂಡ ಕೊಟ್ಟಿರ್ತೀನಿ ನಾನು. ಒಂದೊಳ್ಳೆ ನಗ್ತಾರಂಥ ಮಗುವಿನ ಚಿತ್ರವನ್ನ ನಿಮ್ಮ ಮೊಬೈಲಲ್ಲಿ ಇಟ್ಕೊಳ್ಳಿ ಮೇಡಮ್. ಹಾಗಿದೆ ಎಷ್ಟೋ ಕಡೆ ಹೋಗಿ ಡಾಕ್ಟರ್ಗಳ ಹತ್ರ ತೋರಿಸ್ಕೊಂಡು ಮಾಡ್ಕೊಂಡು ಕೊನೆಗೆ ಆಗದೆ ಇರೋಂಥವ್ರು ಇಲ್ಲಿ ಬಂದು ಈ ವಾಸ್ತು ಸೊಲ್ಯೂಷನ್ ಅನ್ನು ತಗೊಂಡು ಮಕ್ಕಳಾಗಿದೆ ಕರ್ಕೊಂಬರ್ತಾರೆ. ಮಗುನ ಕರ್ಕೊಂಬಂದು ನೀವೇ ಹೆಸರಿಡಿ ಗುರುಗಳೇ ಅಂತಾರೆ. ಇಲ್ಲೆಲ್ಲ ನೀವೇ ಹೆಸರು ಇಟ್ಕೊಳ್ಳಿ, ನಿಮ್ಮ ಮಗು ನೀವು ಮಾಡಿ, ನಾನು ದಾರಿ ತೋರಿಸಿದೆ, ಆ ದಾರಿಲಿ ನೀವು ನಡೆದ್ರಿ, ಮಗುವನ್ನು ಪಡೆದ್ರಿ ಅಂತ ಹೇಳ್ತಾರೆ. ಓಕೆ, ಸೊ ಇದೊಂದನ್ನ ಮಾಡ್ಕೋಬೋದು. ಇದು ಉತ್ತಮವಾದಂಥ ಒಂದು ವಾಸ್ತು ಟಿಪ್ಸ್ ಅದು. ಒಬ್ರು ಪ್ರಶ್ನೆ ಏನ್ ಕೇಳ್ತಾ ಇದ್ದಾರೆ ಅಂತಂತಂದ್ರೆ, ಸೌತ್ ಈಸ್ಟ್ ಅಲ್ಲಿ ಅಂದ್ರೆ ಆಗ್ನೇಯ ಭಾಗದಲ್ಲಿ ಮನೆಯಿಂದ ಹಿತ್ಲಿಗೆ ಹೋಗೋದಕ್ಕೆ ಡೋರನ್ನ ಇಟ್ಕೋಬೋದಾ ಅಂತ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಇಟ್ಕೋಬೋದು. ಯಾವ ಭಾಗದಲ್ಲಿ ಇಟ್ಕೋಬೋದು ಅಂತಾರೆ, ದಕ್ಷಿಣ ಭಾಗದಲ್ಲಿ, ದಕ್ಷಿಣ ಆಗ್ನೇಯದಲ್ಲಿ. ಒಂದು ಸಣ್ಣ ಚಿತ್ರ ಕೊಡ್ತೇನೆ, ಆ ಚಿತ್ರದ ಮೂಲಕ ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಪೂರ್ವ ಆಗ್ನೇಯಕ್ಕೆ ಬೇಡ, ದಕ್ಷಿಣ ಆಗ್ನೇಯಕ್ಕೆ ಇಟ್ಕೊಳ್ಳಿ. ಯಾಕಂದ್ರೆ ನೀವು ಹಳೆ ಕಾಲದ ಮನೆಗಳನ್ನೆಲ್ಲ ನೋಡ್ತಾ ಹೋಗಿ, ಎಲ್ಲ ಮನೆಗಳಲ್ಲೂ ಕೂಡ ಏನಾಗಿರೋದು ಅಂತಂದ್ರೆ ಒಂದು ಮೇನ್ ಡೋರ್ ಅಂತ ಅಂತಿದ್ರೆ, ಒಂದು ಮುಖ್ಯ ದ್ವಾರ ಅಂತ ಇತ್ತಂದ್ರೆ ಮತ್ತೊಂದು ಹಿತ್ತಲು ಹೋಗೋದಕ್ಕೆ ಒಂದು ದ್ವಾರ ಇದ್ದೇ ಇತ್ತು. ಅಂದ್ರೆ ಬ್ಯಾಕ್ ಎಂಟ್ರಿ ಅಂತೂ ಬ್ಯಾಕ್ ಡೋರ್ ಒಂದೊಂದು ಇದ್ದೇ ಇತ್ತು. ಸೊ ಹಾಗಾಗಿ ಇದನ್ನ ಇಟ್ಕೋಬಹುದು. ಓಕೆ, ಒಂದು ಸಣ್ಣ ಚಿತ್ರದ ಮೂಲಕ ಕೊಡ್ತೀನಿ, ಅದ್ರ ಪ್ರಕಾರ ನೀವು ನೋಡಿಕೊಂಡು ಆ ಕಡೆಗೆ ಇಟ್ಕೊಳ್ಳಿ ಇದನ್ನ. ರೈಟ್. ಮತ್ತೊಬ್ರು ಕೇಳ್ತಾ ಇದ್ರೆ ಕ್ಯಾಲೆಂಡರ್ ಸೌತ್ ಅಲ್ಲಿ ಇಟ್ಕೋಬೋದಾ ಅಂತಂತಂದ್ಬಿಟ್ಟು. ಈ ಕ್ಯಾಲೆಂಡರು ಅಂತಂತಂದಾಗ ಒಂದು ಮೇಜರ್ ಆಗಿ ನಾವೇ ನೋಡೋದ್ರಿಂದ ಡೇಟ್ಸ್ಗೋಸ್ಕರ ನೋಡ್ತೀವಿ, ಯಾವ ಯಾವತ್ತು ದಿನ, ಯಾವ ಯಾವ ವಾರ, ಏನು ಎಂಥದ್ದು ನೋಡ್ತಾ ಹೋಗ್ತಾ ಇರ್ತೀವಲ್ಲ. ಆದರೆ ಈ ದಕ್ಷಿಣ ಭಾಗದಲ್ಲಿ ಇಡುವಂತಹ ಆ ಅಂದ್ರೆ ಆ ಕ್ಯಾಲೆಂಡರ್ ಬರುವಂಥದ್ದು ಏನೇನಿರುತ್ತೆ ಅಂತ ನೋಡಬೇಕು. ಬರೀ ಡೇಟು ಗೀಟು ಎಲ್ಲ ಇರುತ್ತೆ ಅಂತನಾದರೆ ಅದನ್ನ ನೀವು ಆದಷ್ಟು ಪೂರ್ವ ಅಥವಾ ಉತ್ತರಕ್ಕೆ ಇಟ್ಕೊಳ್ಳೋದು ಒಳ್ಳೇದು. ಆ ಕ್ಯಾಲೆಂಡರ್ ಒಳ್ಳೆ ಚಿತ್ರ ಇದೆ ಅಂತ ಅನ್ನೋದಾದ್ರೆ ಎಂಥ ಚಿತ್ರ ಇದ್ರೆ ಅದನ್ನ ದಕ್ಷಿಣ ಭಾಗದಲ್ಲಿ ಇಟ್ಕೋಬಹುದು ಅಂತಾರೆ. ಈಗ ದೇವತೆಗಳ ಚಿತ್ರಗಳು ಬಂತಂದಾಗ ಚಾಮುಂಡಿ ಆಗಿರ್ಬೋದು, ದುರ್ಗೆದಾಗಿರ್ಬೋದು, ಅಥವಾ ಆಂಜನೇಯಂದಾಗಿರ್ಬೋದು, ಅಥವಾ ಕಾಲಭೈರವ ಅಥವಾ ಶಿವ, ಇವ್ರದ್ದು ಯಾವ್ದು ಬೇಕಾದ್ರೂ ಇಟ್ಕೋಬಹುದು. ಇಲ್ಲ ಅಂತ ಹೇಳಿದ್ರೆ ಆ ಭಾಗದಲ್ಲಿ ತುಂಬಾ ಚೆನ್ನಾಗಿರ್ತವೆ ಕುದುರೆಗಳು, ಒಳ್ಳೆ ಕುದುರೆಗಳು ಓಡಾಡ್ತಿರೋದು ಅಥವಾ ಆನೆ, ಈ ಥರದ್ದಾದ್ರೂ ಇಟ್ಕೋಬೋದು. ಇಲ್ಲ ಒಳ್ಳೆ ಫುಲ್ಲು ಏನು ರೆಡ್ ಕಲರ್ ಫ್ಲವರ್ಸ್ ಇರುವಂಥದ್ದು ಅಥವಾ ರೆಡ್ ಕಲರ್ ಗಾರ್ಡನ್ ಇರುವಂಥದ್ದು. ಗಾರ್ಡನಲ್ಲಿ ಎಷ್ಟೋ ಕಡೆ ರೆಡ್ ಕಲರ್, ರೆಡ್ ಇಷ್ಟು ಗಿಡಗಳು ಮರಗಳು ಎಲ್ಲ ಇರ್ತದಲ್ಲ, ಆ ಥರದ್ದಿರುವಂಥದ್ದು. ಈ ಥರ ಕ್ಯಾಲೆಂಡರ್ನ ಬೇಕಾದ್ರೆ ನೀವು ದಕ್ಷಿಣ ಭಾಗದಲ್ಲಿ ಇಟ್ಕೋಬಹುದು. ಅರ್ಥ ಆಯ್ತಲ್ಲ? ಸೊ ಇದನ್ನು ಮಾಡ್ಕೊಳ್ಳೋದ್ರಿಂದ ಯಾವುದೇ ದೋಷನೂ ಇರೋದಿಲ್ಲ, ಎಲ್ಲನೂ ಒಳ್ಳೆಯದೇ ಆಗುತ್ತೆ, ವಾಸ್ತುಗೆ ಪೂರಕವಾಗಿರುತ್ತೆ. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ. ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ನಮಸ್ತೆ, ಜೈ ಹಿಂದ್.